ಹಾಯ್ ಹಲೋ ನಮಸ್ಕಾರ Karnataka, welcome back to our new video. So Bigg Boss ಅಪ್ಡೇಟ್ಗೆ ಸ್ವಾಗತ. ಸೊ 10ನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಮುಕ್ತಾಯಗೊಂಡಿದೆ ಅಂತೆ. ಸೊ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಈ ವಾರ 8 ಜನ ನಾಮಿನೇಟ್ ಆಗಿದ್ದಾರಂತೆ. ಸೊ ಅವ್ರು ಯಾರು ಏನು ಅಂತ ನೋಡೋಣ ಸೀರಿಯಲ್ ಆಗಿ. ಸೊ ಅದಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲೇ ಬಾರಿ ವಿಸಿಟ್ ಮಾಡಿದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ಈ ವಿಡಿಯೋಗೆ ನಾನು 20 ಲೈಕ್ನ ಟಾರ್ಗೆಟ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಆಲಲ್ಲಿ ಸೆಟ್ ಮಾಡಿ, ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಈಗ ಡೈರೆಕ್ಟಾಗಿ ನೋಡೋಣ. ಇವತ್ತು ರವಿವಾರ ಆದರೂ ಇವತ್ತು ನಾಮಿನೇಷನ್ ಪ್ರಕ್ರಿಯೆ ಮುಗಿದಿರುತ್ತೆ, ನಿಮಗೆಲ್ಲ ಗೊತ್ತಿರುತ್ತೆ. ಯಾಕಂದರೆ Bigg Boss 1 day late ಇರುತ್ತೆ. ಸೊ ಆ ಕಾರಣಕ್ಕೆ 10ನೇ ವಾರದಲ್ಲಿ ನಾಮಿನೇಷನ್ ಆದವರು ಯಾರು, ಎಷ್ಟು ಜನ ನಾಮಿನೇಟ್ ಆದರು, ಟೋಟಲಾಗಿ 8 ಜನ ನಾಮಿನೇಟ್ ಆಗಿದ್ದಾರಂತೆ ನಮಗೆ ನ್ಯೂಸ್ ಬಂದಿದೆ. ಸೊ ಅದ್ರ ಪ್ರಕಾರ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಈ ವಾರ 10ನೇ ವಾರದಲ್ಲಿ ಸೊ ನಾಮಿನೇಟ್ ಆಗಿರೋದು ಐಶ್ವರ್ಯ ಸಿಂಧೋಗಿ ಮೊದಲನೇ ಸ್ಥಾನದಲ್ಲಿದ್ದಾರೆ. ಅಂದರೆ ಮೊದಲನೇ ಸ್ಥಾನದಿಂದ ಐಶ್ವರ್ಯ ಸಿಂಧೋಗಿ ಅವರು ನಾಮಿನೇಟ್ ಆಗಿದ್ದಾರೆ. ಎರಡನೇ ನಂಬರು ಶಿಶಿರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಶಿಶಿರ್ ಅವರು ಎರಡನೇ ನಂಬರಲ್ಲಿ ನಾಮಿನೇಟ್ ಆಗಿದ್ದಾರಂತೆ. ಇನ್ನು ಮೂರನೇದಾಗಿ ನೋಡೋದಾದರೆ ಇದು ಉಗ್ರಂ ಮಂಜು ಅಂತ ಕೇಳಿ ಬರ್ತಾ ಇದೆ. ಸೊ ಉಗ್ರಂ ಮಂಜು ಅವರು ಕೂಡ 10ನೇ ವಾರ ನಾಮಿನೇಟ್ ಆಗಿದ್ದಾರಂತೆ. ಇನ್ನು ನಾಲ್ಕನೇದಾಗಿ ನೋಡೋದಾದರೆ ಗೌತಮಿ ಜಾಧವ್, ಗೌತಮಿ ಅವರು 10ನೇ ವಾರದಲ್ಲಿ 4ನೇ ಸ್ಥಾನದಲ್ಲಿ ನಾಮಿನೇಟ್ ಆಗಿದ್ದಾರಂತೆ. ಸೊ ಇನ್ನು ಐದನೇದಂತ ಯಾರಂತ ನೀವು ಗೆಸ್ ಮಾಡಿ. ಸೊ ಐದನೇದು ಯಾರಂದರೆ ಮೋಕ್ಷಿತಾ ಪೈ. ಸೊ ಇವರೆಲ್ಲ ಯಾರಂದರೆ ಇವರೆಲ್ಲ ಕಿಚ್ಚ ಸುದೀಪ್ ಅವ್ರ ಹತ್ರ ಬೇಸ್ಕೊಂಡಿದ್ದ ಕ್ಯಾರೆಕ್ಟರ್ಗಳೇ. ಸೊ ಈ ವಾರ ಇವ್ರದ್ದು ಏನೂ ಪರ್ಫಾರ್ಮೆನ್ಸ್ ಇರಲಿಲ್ಲ, ಅಂದರೆ 9ನೇ ವಾರ, ಆ ಕಾರಣಕ್ಕೆ. ಸೊ ಗೌತಮಿ ಜಾಧವ್ ಅವರು 5ನೇ ಸ್ಥಾನದಲ್ಲಿ ಮೋಕ್ಷಿತಾ ಪೈ ಅವರು 5ನೇ ಸ್ಥಾನದಲ್ಲಿ ನಾಮಿನೇಟ್ ಆಗಿದ್ದಾರೆ. ಇನ್ನು ಆರನೇದು ಯಾರಂತ ನೋಡೋದಾದರೆ ಅದು ರಜತ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರಜತ್ ಅವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ. ಸೊ ಅವರು ಈ ವಾರ ಡೇಂಜರ್ ಝೋನಲ್ಲಿ ಇರ್ಬೋದು, ಯಾಕಂದರೆ ಹೇಳೋಕ್ಕಾಗಲ್ಲ. ಸೊ ಇನ್ನು ಆರನೇದಾಗಿ ನೋಡೋದಾದರೆ ಚೈತ್ರಾ ಕುಂದಾಪುರ ಅವರು ಪ್ರತಿ ವಾರ ನಾಮಿನೇಟ್ ಆಗ್ತಾ ಇದ್ದಾರೆ, ಆದರೂ ಹೆಂಗೋ ಉಳಿತಾ ಇದ್ದಾರೆ. ಸೊ ನನಗೂ ಏನೋ ಗೊತ್ತಾಗ್ತಿಲ್ಲ, ಇವರಿಗೆ ವೋಟ್ ಹೆಂಗೆ ಬರ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಯಾಕಂದರೆ ನಾನು ತುಂಬ ಚಾನಲಲ್ಲಿ ಕೂಡ ನೋಡಿದ್ದೀನಿ, ಕಮ್ಯುನಿಟಿ ಪೋಸ್ಟ್ಗಳಲ್ಲೂ ನೋಡಿದ್ದೀನಿ. ಸೊ ನಿಮ್ಗೆ ಯಾರು ಹೋಗಬೇಕಂತ ಕೇಳಿದ್ರೆ ಹೈಯೆಸ್ಟ್ ವೋಟ್ ಇರೋದೇ ಇವರಿಗೆ. ಸೊ ಚೈತ್ರಾ ಕುಂದಾಪುರ ಹೋಗಬೇಕು ಹೋಗಬೇಕು ಅಂತಾರೆ. ಸೊ ಹೇಳೋಕ್ಕಾಗಲ್ಲ, ಬಿಗ್ ಬಾಸ್ TRPಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ. ಸೊ ಅದೆಲ್ಲ ನೋಡೋಕ್ಕಾಗಲ್ಲ. ಇನ್ನು ಎಂಟನೇದಾಗಿ ಲಾಸ್ಟಾಗಿ ನಾಮಿನೇಟ್ ಆಗಿರೋದು ಯಾರಂದರೆ ತ್ರಿವಿಕ್ರಮ್. ತ್ರಿವಿಕ್ರಮನ ಮನೆ ಮಂದಿ ಎಲ್ಲ ನಾವು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರು ಕಂಟಿನ್ಯೂ 4 ವೀಕಿಂದ ನಾಮಿನೇಟ್ ಆಗ್ತಾ ಇದ್ದಾರೆ ಅನಿಸ್ತಾ ಇದೆ. ಸೊ 3 ವೀಕ್ ಆದರೂ ಆಗಿದ್ದಾರೆ. ಸೊ ಈ ವೀಕು ಆಗಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ನೋಡೋಣ ನಾಳೆ ಎಪಿಸೋಡಲ್ಲಿ ತೋರಿಸ್ತಾರಾ ಅಥವಾ ಮಂಗಳವಾರದ ಎಪಿಸೋಡಲ್ಲಿ ತೋರಿಸ್ತಾರಾ. ಯಾಕಂದರೆ ಈ ಸೀಸನ್ಲಿ ಬಿಗ್ ಬಾಸ್ ತುಂಬ ಅಂದರೆ ತುಂಬ ವರ್ಸ್ಟಾಗಿ ತೋರಿಸ್ತಾ ಇದ್ದಾರೆ. 2 ಡೇಸ್ ಗ್ಯಾಪ್ ಕೊಡ್ತಾ ಇದ್ದಾರೆ ಒಂದು ಶೋಗೆ. ಇವತ್ತು ನಡೆದಿರೋನ ನಾಡಿದ್ದು ತೋರಿಸ್ತಾ ಇದ್ದಾರೆ ಶೋನ. ಸೊ ಏನು ಮಾಡ್ತಾರೋ ಗೊತ್ತಿಲ್ಲ, ಆದರೆ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಇವರೆಲ್ಲ ನಾಮಿನೇಟ್ ಆಗಿದ್ದಾರಂತೆ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಿದ್ದರೆ ಮಿಸ್ ಮಾಡೋದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬೆಲ್ ಐಕನ್ ಆಲಲ್ಲಿ ಸೆಟ್ ಮಾಡಿಲ್ಲ ಅಂದರೆ ಈಗಲೇ ಸೆಟ್ ಮಾಡಿ. ನೀವು ಈ ಸೀಸನಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.